ಆಕ್ಚುಲಿ ನಿಮಗೆ thanks ಹೇಳ್ಬೇಕು ಸರ್, ಎಷ್ಟು ಜಲ್ದಿ ರೆಸ್ಪಾಂಡ್ ಮಾಡ್ತೀರಿ ನಾವು ಏನು ಹೇಳಿದ್ರೆ ಕೂಡ.
ನಡೆ ನಡೆ ಬಂಗಾರಿ. ನೀನೇ ಬರ್ತೀಯ ಬಾರ. ಕಾಣಿಸ್ತಾ ಇದೆ ಸರ್?
ಕಾಣಿಸ್ತಾ ಇದೆ.
ಯಾವ ಹಾವು ಗೊತ್ತಾ ಸರ್ ನಿಮಗೆ?
ಇಲ್ಲ ಸರ್, ಗೊತ್ತಿಲ್ಲ.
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 ಈಗ ಎಲ್ಲಿಂದ ಬಂದ್ರಿ ಸರ್?
ಸರ್, ನಾನು JP Nagar 8th phase.
ಓ, JP Nagar 8th ಫೇಸಿಂದ. ನಿಮ್ಗೆ ನನ್ನ ನಂಬರು ಸರ್?
ಸರ್, ಇಲ್ಲಿ ಗ್ರೂಪ್ ಇದೆ ನಮ್ದು, ಲೇಔಟ್ ಗ್ರೂಪ್ ಇದೆ.
ಹಾಂ ಹಾಂ.
ಆ ಲೇಔಟ್ ಗ್ರೂಪಲ್ಲಿ ಕೇಳಿದೆ ನಾನು, ಇಲ್ಲಿ ಯಾರು ಗೊತ್ತಾ ಅಂತ.
ಹ್ಞೂ, ಸುಮಾರು ರೆಸ್ಕ್ಯೂ ಮಾಡಿದ್ದೀನಿ ನಿಮ್ಮ ಲೇಔಟಲ್ಲಿ.
ಹಾಂ, ಸೊ ಹಾಗಾಗಿ ಅವ್ರು ನಿಮ್ಮ ನಂಬರ್ ಕೊಟ್ಟರು.
ಹೌದಾ? ಜೈ Shriram. Your good name sir?
Tej Prakash.
Tej Prakash. ಯಾಕೆ ಭಯನಮ್ಮ? ತೆಗೆದು
ಸರ್, ಅದು ಲಾಕ್ ಏನು ಆಗಿಲ್ಲ ಅದು.
ಅಲ್ಲಿ ಲಾಕ್ ಆಗಿಲ್ಲ, ಇದೇ ತೆಗಿತೈತಿಲ್ವಲ್ಲ. ಒಂದೊಂದ್ಸತಿ ಸಿಲಿಂಡರ್ ಒಳಗಡೆನೂ ಸರ್ಕೊಂಡ್ಬಿಡುತ್ತೆ.
<laughs>
ನೀವು ಒಳಗಡೆ ನೋಡಿ ಸರ್, ಓಕೆನಾ?
ಹಾಂ, ಓಕೆ.
ಓ, ಅದು ಊಟ ಮಾಡಿದೆ, ಸೊ ಈಚೆ ಬರಕ್ ಆಗ್ತಾ ಇಲ್ಲ. ಎಲ್ಲೂ ಹೋಗಲ್ಲ, ಅದೆಲ್ಲೂ ಹೋಗಕ್ ಜಾಗ ಇಲ್ಲ. ಇದು ಕನೆಕ್ಟ್ ಆಗಿದೆಯಾ?
ಹಾಂ, ಕನೆಕ್ಟ್ ಆಗಿ ಈ ಕಡೆ ಮೂತಿ ಕಾಣ್ತಾ ಇದೆ ನೋಡಿ.
ಎಲ್ಲಿ ಇಲ್ಲಿ ಅದು ಈ ಕಡೆ ಬರ್ಬೇಕು ಸರ್, ಯಾಕಂದ್ರೆ ಹೊಟ್ಟೆ ದಪ್ಪ ಆಗಿದೆ ಊಟ ತಿಂದಿರೋದು.
ಹಾಂ ಹಾಂ,
ಅದಕ್ಕೆ ಅದು ಮೂತಿ ಅರ್ಧ ಸಂದಿಯಿಂದ ಬರುತ್ತೆ, ಕಂಬಿ ಒಳಗಡೆಯಿಂದ. ಹೊಟ್ಟೆ ಬರಕ್ ಆಗ್ತಾ ಇಲ್ಲ.
ಕಡ್ಡಿ ಕೊಡಿ ಒಂದು.
ಕಬ್ಬಣ ಬೇಡ, ಒಂದಿಷ್ಟೇ ಎಷ್ಟು ಕಡ್ಡಿ ಕೊಡಿ ಸಾಕು, ಒಂದಿಷ್ಟೆಷ್ಟು ಕೊಡಿ ಇಲ್ವಾ?
ಪ್ಲಾಸ್ಟಿಕ್ ಇದೆ.
ಯಾಕೆಂದ್ರೆ ಇದು ಅಲ್ಲಿ ತೂರೋದಿಲ್ಲ, ಅದಕ್ಕೋಸ್ಕರ.
ಆಕ್ಚುಲಿ ನಿಮಗೆ thanks ಹೇಳ್ಬೇಕು ಸರ್, ಎಷ್ಟು ಜಲ್ದಿ ರೆಸ್ಪಾಂಡ್ ಮಾಡ್ತೀರಿ ನಾವು ಏನು ಹೇಳಿದ್ರೆ ಕೂಡ.
ನಡೆ ನಡೆ ಬಂಗಾರಿ. ಕಾಣಿಸ್ತಾ ಇದೆ ಸರ್?
ಕಾಣಿಸ್ತಾ ಇದೆ, ಕಾಣಿಸ್ತಾ ಇದೆ.
ಇಲ್ಲ.
ಹಾಗೆ ಅಲ್ಲೇ ಆಟ ಆಡ್ತದೆ.
ಆ ಕಡೆ ಬಂತು. ಹಾಂ, ಬಂತು ಬಂತು.
ಅಲ್ಲೇ ಸೈಕಲ್ ಬೇಗ ಹಾಕ್ಬಿಟ್ಟಿದ್ದೀರಾ? ಅಲ್ಲೇ ನೀನೇ ಬರ್ತೀಯ ಬಾರ. ಹಾಂ ಸರಿ ಸರ್.
ಕಾಣಿಸ್ತಾ ಇದೆ.
ಜೈ ಶ್ರೀರಾಮ್. ಸಣ್ಣ ದಾರ ಕೊಡಿ. ಜೈ ಶ್ರೀರಾಮ್. ನಮಸ್ತೆ.
ಜೈ ಜೈ ಶ್ರೀರಾಮ್.
ನಮಸ್ತೆ ತೇಜ್ ಪ್ರಕಾಶ್ ಅವರೇ.
ಸರ್ ನಮಸ್ಕಾರ ಸರ್.
ರೆಸ್ಕ್ಯೂ ಮಾಡಿದ್ದಾಯ್ತು, ಖುಷಿ ಆಯ್ತಾ?
ಹೌದು ಸರ್, ತುಂಬ ಆಯಿತು, ತುಂಬ ಸಂತೋಷ ಆಯಿತು.
Thank you very much.
ಇನ್ ಟೈಮ್ಗೆ ಫೋನ್ ಮಾಡಿ ಒಂದು ವಿತಿನ್ 15 ಮಿನಿಟ್ಸಲ್ಲಿ ನಮಗೆ ರೆಸ್ಪಾನ್ಸ್ ಸಿಕ್ತು.
ಹಾಂ,
ತಕ್ಷಣ ಬಂದು ಅದಕ್ಕೇನು ಹಾನಿ ಆಗ್ದಲೇ ಹಿಡಿದಿದ್ದು ನಾವು ಭಾಳ ಸಂತೋಷ ಆಯಿತು.
ಓಕೆ ಸರ್, ಜೈ ಶ್ರೀರಾಮ್. ನಾನು ನಿಮಗೆ ಮನವಿ ಮಾಡೋದೇನೆಂದರೆ, ನೀವು ಬಿಲ್ಡಿಂಗ್ ಓನರ್ ಆಗಿದ್ದೀರಿ, ಬಾಡಿಗೆದಾರ ಇದ್ದಾರೆ, ಪಾಪ ಅವ್ರಿಗೂ ಇಮಿಡಿಯೇಟ್ ಏನೋ ತೊಂದರೆ ಆಗಬಾರ್ದು ಅಂತ ಓನರ್ಗಳು ರೆಸ್ಪಾನ್ಸ್ ಮಾಡೋದು ಕಡಿಮೆ.
ಜೈ ಶ್ರೀರಾಮ್ ಸರ್.
ಏನಾದರೂ ಇದ್ರೂ ನಾನು ಕೆಲವು ಕಡೆ ಎಲ್ಲ ರೆಸ್ಕ್ಯೂ ಮಾಡಿದ್ದೀನಿ, ಅಲ್ಲೆಲ್ಲ ಓನರ್ಸು ಅವ್ರು ಏನು ಮಾಡ್ತಾರೆ, ಅದೇನಿರುತ್ತೆ ನೀವೇ ನೋಡಿ ಅಂತ ಹೇಳ್ಬಿಡ್ತಾರೆ, ಫೋನ್ ರಿಸೀವ್ ಮಾಡಲ್ಲ ಕೆಲವರು. ಆದರೂ ನೀವು ಇಮಿಡಿಯೇಟು ಬಾಡಿಗೆದಾರರಿಗೆ ಅವರು ಹೇಳಿದ ತಕ್ಷಣ ಈ ಜಾಗಕ್ಕೆ ಬಂದು ನನ್ನ ಜೊತೆಯಲ್ಲಿದ್ದು ಖುಷಿ ಆಯಿತು.
ಸರ್ ತುಂಬ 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 thanks sir.
Okay sir, save animal save nature.
Thank you sir.
Jai Shriram.
Jai Shriram.